ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಇವತ್ತು ನಮ್ಮ ಚಾನಲ್ನಲ್ಲಿ twenty by thirty B D A ಸೈಟ್ನ list ಮಾಡಿದ್ದೇವೆ, ಬನಶಂಕರಿ ಸಿಕ್ಸ್ತ್ ಸ್ಟೇಜ್ ಸಿಕ್ಸ್ತ್ ಬ್ಲಾಕ್ನಲ್ಲಿ. ಬನ್ನಿ, ಲೊಕ್ಯಾಲಿಟಿ ನೋಡುವ. ಸೈಟ್ ಯಾವ ರೀತಿ ಇದೆ, ಏರಿಯಾ ಯಾವ ರೀತಿ ಇದೆ, ಎಷ್ಟು ಡಿಸ್ಟೆನ್ಸ್ ಇದೆ ಮೇಜರ್ ಪಾಯಿಂಟ್ಸಿಂದ ಅಂತ ಸ್ವಲ್ಪ ಅನಾಲಿಸಿಸ್ ಮಾಡೋಣ. ಇಪ್ಪತ್ತಕ್ಕೆ ಮೂವತ್ತು, ಆರುನೂರು ಚದರಡಿ, twenty by thirty, six hundred square feet, west facing, ಪಶ್ಚಿಮಕ್ಕೆ ಮುಖ ಮಾಡಿರುವಂತಹ ಬಿ ಡಿ ಎ ಸೈಟ್ ಇದು. ಕ್ಲೀನ್ ಮಾಡಿ, ಒಪ್ಪ ಮಾಡಿ ಕಾಂಪೌಂಡ್ ಹಾಕಿದ್ದಾರೆ. ಹಂಡ್ರೆಡ್ ಫೀಟ್ ರೋಡಿಂದ ಜಸ್ಟ್ ಸೆವೆನ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ ಎಕ್ಸಾಕ್ಟಾಗಿ. ಗ್ರೀನ್ ಲೈನ್ ಹಾಗೂ ಪರ್ಪಲ್ ಲೈನ್ ಮೆಟ್ರೋ ಎರಡೂ ಕೂಡ ನಿಮಗೆ ತುಂಬ ಒಳ್ಳೆ ಆಕ್ಸೆಸ್ ಇದೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ನಾಲ್ಕೂವರೆ kilometre, four point five kilometers from Vajarahalli metro station. Access is excellent because it's attached to hundred feet road. You can reach there within eight to nine minutes. Kengeri bus terminal metro station ನಿಮಗೆ ಫೈವ್ ಪಾಯಿಂಟ್ ಟೂ ಕಿಲೋಮೀಟರ್ಸ್ ದೂರ ಆಗುತ್ತೆ. So purple line is also easily accessible. You can reach there within nine to fifteen minutes depending upon traffic. Quoting price is sixty lakhs, ಅರವತ್ತು ಲಕ್ಷಗಳು, west facing, twenty by thirty site. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the ಪ್ರಾಪರ್ಟಿ ಗುರು ಜೊತೆ. Number is given on the screen. For all your real estate requirements, be it sales or purchase, connect with us, discuss them with us. We will help you find the right property. Keep watching our channel, keep supporting us by liking this video and subscribing to our channel. Thank you. Have a nice day.